Hi hello friends, Shri Manvi ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಂಡಕ್ಕಿ, ಚೂಡ ಮಂಡಕ್ಕಿನ ಮಾಡ್ತಿದ್ದೀನಿ. ಓಕೆ, ಬನ್ನಿ ನೋಡ್ಕೊಂಬರೋಣ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ. ಓಕೆ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇವಾಗ ತೋರಿಸ್ತೀನಿ ನೋಡಿ. ಓಕೆ ಓಕೆ ಬಂದುಬಿಡಿ, ನೋಡ್ಕೊಂಬಂದ್ಬಿಡೋಣ. ಒಂದು ಬೌಲ್ ಮಂಡಕ್ಕಿ ತೊಗೊಂಡಿದ್ದೀನಿ. ಓಕೆನಾ? ಒಂದು ಬೌಲ್ ಮಂಡಕ್ಕಿ, ಪುಟಾಣಿ, ಶೇಂಗಾ, ಜಜ್ಜಿರೋ 2 ಬೆಳ್ಳುಳ್ಳಿ, ಮತ್ತು ಕೊತ್ತಂಬರಿ, ಕರಿಬೇವು, ಖಾರ, ಉಪ್ಪು, ಅರಿಶಿನ ಮತ್ತು ಮಸಾಲೆ, ಇಂಗು. ಮತ್ತು ಮೇನ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಎಣ್ಣೆ. ಎಣ್ಣೆ ನೀವು ಅಳತೆ ಪ್ರಕಾರ ನೀವು ಹೆಚ್ಚು ಕಮ್ಮಿ ಮಾಡ್ಕೊಬೋದು. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣವಾ? ಮೊದಲನೇದಾಗಿ ಒಲೆ ಹಚ್ತಿದ್ದೀನಿ. ಓಕೆ, ಬಾಣಲೆನ ಇಟ್ಕೊಳ್ಳಿ. ಅದಕ್ಕೆ 200 ml ಅಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಓಕೆ, ಹಾಕೋತಿದ್ದೀನಿ ನೋಡಿ, ಇಷ್ಟು ಸಾಕಾಗುತ್ತೆ. ಇದು ನಾನು ಅರ್ಧ kg ಮಂಡಳಿಗೆ ಮಾಡ್ತಿರೋದು, ಮಂಡಕ್ಕಿಗೆ. ಓಕೆ, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆನ ಹಾಕೋಣ ಮೊದಲನೇದಾಗಿ. ಓಕೆ, ಎಣ್ಣೆ ಕಾದಿದೆ, ಸಾಸಿವೆ ಜೀರಿಗೆನ ಹಾಕೋತಿದ್ದೀನಿ. ಓಕೆ, ಸಾಸಿವೆ ಜೀರಿಗೆ ಚಟ್ಪಟ ಅಂದಮೇಲೆ ಬೆಳ್ಳುಳ್ಳಿನ ಜಜ್ಜಿ ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿನ ಹಾಕಬೇಕು. ಯಾರು ಮೊದಲನೇದಾಗಿ ಚಾನಲ್ ನೋಡ್ತಿದ್ರೆ ನೋಡಿ ನಮ್ಮ ಚಾನಲ್ನ, ಹೌದು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಬೆಳ್ಳುಳ್ಳಿನ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಬೇಕು, ಗೋಲ್ಡನ್ ಬ್ರೌನ್ ಬರೋವರೆಗೂ. ಓಕೆ, ಆಗಿದೆ. ಇವಾಗ ಶೇಂಗಾನ ಹಾಕ್ಕೊತಿದ್ದೀನಿ. ಅದನ್ನು ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಎಣ್ಣೆಲೇ ಫ್ರೈ ಮಾಡ್ಕೊಬೇಕು ಇದನ್ನು ಕೆಂಪಗೆ. ಓಕೆ, ಇವಾಗ ಪುಟಾಣಿನೂ ಸಹ ಹಾಕೋತಿದ್ದೀನಿ. ನಮ್ಮ ಕಡೆ ಪುಟಾಣಿ ಅಂತಾರೆ, ನಿಮ್ಮ ಕಡೆ ಹುರ್ಗಡ್ಲೆ ಅಂತಾರೇನೋ ಅಲ್ವಾ? ಓಕೆ, ಕರಿಬೇವು ಸಹ ಹಾಕಿದ್ದೀನಿ. ಅದು ಚಟ್ಪಟ ಅಂದು ಫ್ರೈ ಆದಮೇಲೆ ಇವಾಗ ಮಿಕ್ಕಿರೋ ಇಂಗ್ರೀಡಿಯೆಂಟ್ಸ್ ಸಹ ಆ್ಯಡ್ ಮಾಡ್ಕೊಳ್ಳೋಣ. ಉಪ್ಪು, ಖಾರ, ಮಸಾಲೆನೆಲ್ಲ ಹಾಕೋಣ. ಚೆನ್ನಾಗಿ ತಿರುಗ್ಕೊಳ್ಳಿ, ಅದನ್ನು ಚೆನ್ನಾಗಿ ಹಿಡ್ಕೋಬೇಕು ಅದಕ್ಕೆಲ್ಲ.
ಓಕೆ, ಚೆನ್ನಾಗಿ ಕಲ್ತಾದ್ಮೇಲೆ ಅದನ್ನು ಆಫ್ ಮಾಡ್ಕೊಂಬಿಡಿ, ಒಲೆನ ಆಫ್ ಮಾಡ್ಕೊಂಬಿಡಿ. ಇವಾಗ ಚೆನ್ನಾಗಿ ಕಲ್ತಿದೆ. ಒಂದು ರೌಂಡ್ ಅಪ್ ಆದಮೇಲೆ ಆಫ್ ಮಾಡ್ಕೊಂಬಿಡಬೇಕು. ಓಕೆ, ಆಫ್ ಮಾಡ್ಕೋತಿದ್ದೀನಿ. ಇವಾಗ ನಾವು ಅರ್ಧ ಕೆಜಿ ಮಂಡಕ್ಕಿನ ತೊಗೊಂಡಿದ್ವಲ್ಲ, ಇದಕ್ಕೆ ಹಾಕ್ಬಿಡೋಣ. ಚೆನ್ನಾಗಿ ಹಿಡ್ಕೊಳ್ಳೋ ಥರ ರೌಂಡ್ ಅಪ್ ಮಾಡ್ಕೊಳ್ಳಿ. ವಾಸನೆ ಮಾತ್ರ ಗಮ್ ಅಂತ ಬರ್ತಿದೆ, ಸ್ಮೆಲ್ ತುಂಬ ಚೆನ್ನಾಗಿದೆ. ಬೆಂಗಳೂರು ಮೈಸೂರು ಸೈಡ್ನಲ್ಲೆಲ್ಲ ಇದನ್ನೆಲ್ಲ ದುಡ್ಡು ಕೊಟ್ಬಿಟ್ಟು ಹೊರಗಡೆ ಏನಿಲ್ಲ ಅಂದರೂ ಒಂದು 20-30 ರುಪೀಸ್ಗೆಲ್ಲ ಸಿಗುತ್ತೆ ಇದು. ಆದರೆ ಮನೆಯಲ್ಲೇ ಅಷ್ಟೇ ದುಡ್ಡಲ್ಲಿ ಎಲ್ಲರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ವಾರಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ನೀವು. ನಮ್ಮ ಮನೇಲೆಲ್ಲ 2 ಡೇಸ್ಗೆ ಖಾಲಿ ಆಗಿಬಿಡುತ್ತೆ. ಚೆನ್ನಾಗಾಗಿದೆ, ಟೇಸ್ಟ್ ಮಾತ್ರ ಅದ್ಭುತವಾಗಿದೆ, ನೋಡ್ಕೊಂಬಿಡಿ. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ, ಓಕೆನಾ? ಬಾಯ್.